ಹಲೋ ಗಾಯ್ಸ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya Veeresh. ಎಲ್ಲರೂ ಹೆಂಗದಿರಿ? ನೀವು ಮಾತ್ರ ಮಸ್ತ್ ಅದಿರಿ ಅಂತ ಅಂದ್ಕೊಂಡಿನಿ ಆ್ಯಂಡ್ ನಾನು ಕೂಡ ಮಸ್ತ್ ಅದೀನಿ. ಸೊ ಇನ್ನೊಂದು ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ನಮ್ಮ ಗುಣಸಾಗರದೊಳಗೆ ಡಿ ಜೆಯಿಂದ ತುಂಬ ಅದ್ಧೂರಿಯಾಗಿ ಗಣೇಶ್ ವಿಸರ್ಜನೆಯನ್ನು ಮಾಡಾಕತ್ತಾರ. ಸೊ ಇನ್ನೂ ಒಂದು ಒಂದೂವರೆ ತಾಸು ಆಗ್ಬೋದು ಸ್ಟಾರ್ಟ್ ಆಗೋದಕ್ಕೆ. ಸೊ ಬರ್ರಿ ನಮ್ಮ ಜೊತೆ ನೀವು ಗಣಪತಿ ಹಬ್ಬ ಮಾಡಿರಂತ. ಗಣಪತಿ ಇನ್ನೂ ಹೋಗೋದು ಲೇಟ್. ಸೊ ಹಾಗಾಗಿ ರಾತ್ರಿ ಊಟಕ್ಕೆ ಏನಾದರೂ ಅಡುಗೆ ಮಾಡಿ, ಸೊ ಅಷ್ಟನ್ನದ್ರಾಗ ಟೈಮ್ ಆಗ್ತೈತಿ, ಬರ್ರಿ. ಸೊ ಜಸ್ಟ್ ರೊಟ್ಟಿ ಪಲ್ಯ ಎಲ್ಲ ಕಂಪ್ಲೀಟ್ ಆಗೈತಿ, ಆಲ್ರೆಡಿ ಸ್ಟಾರ್ಟ್ ಆಗೈತಿ, ಕೇಳ್ಸಾಕತೈತಿ. ಸೊ ಬರ್ರಿ ಹೋಗುಣಂತ. ಬಟ್ ನಂದ ಒಂದು ಸ್ವಲ್ಪ ಲೇಟ್ ಆತ, ಆಲ್ರೆಡಿ ಹೋಗ್ಯಾರ ಎಲ್ಲರೂ. ಇನ್ನು ಲಾಸ್ಟ್ ನಾನು ಹೊಂಟೀನಿ, ಬರ್ರಿ ನೋಡು ನೀನು ಇರ್ತದೆ. ಮಸ್ತ್ ಹೆವಿ ಮಾಡಕತ್ತಾರ. ಸೊ ನಂದು ಇನ್ನೊಂದು ಏನಪ್ಪ ಅಂತಂದ್ರೆ, ಅಣ್ಣಗಳು ಒಂದು ಸ್ವಲ್ಪ ಮಿಸ್ ಮಾಡ್ಕೊಳಕತ್ತಾರ ಅನ್ಸುತ್ತೆ ಬ್ರದರ್ಸ್ನ. ಯಾಕಂತಂದ್ರೆ ಈ ಫಂಕ್ಷನ್ ಒಳಗೆ ಅವರಿದ್ರೆ ಇನ್ನೂ ಹೆವಿ ಆಕ್ಕಿತ್ತು ಅಂತ ಅನ್ಕೊತೀನಿ. ನಮ್ಮೂರು ಬ್ರದರ್ಸ್ ಆ ಕಡೆ ಈ ಕಡೆ ಹೋಗ್ಯಾರ. ಸೊ ಅವರಿದ್ರೆ ಇನ್ನೂ ಮಸ್ತ್ ಆಕ್ಕಿತ್ತೇನೋ ಅನ್ನೋದು ನಂದಿತ್ತು. ಸೊ ಯಾಕಂತಂದ್ರೆ ನಾನು ಮೊಹರಂದೊಳಗೆ ಈ ಥರ ನೋಡಿದ್ನಲ್ಲ, ಸೊ ಹಾಗಾಗಿ ಹೇಳ್ಬೇಕನ್ನಿಸ್ತು, ಅದಕ್ಕೆ ಹೇಳಿದೆ.
ಬ್ರಹ್ಮಂಗೆ ತಲ್ಕೆಟ್ಟು ಬುರುಡೇಲಿ ಮೆದ್ಲಿಟ್ಟು ಕೊಟ್ನು ನೂರೆಂಟಡಿಯನ್ನ. ಮುಂದೆ ಮೋಸ ಹಿಂದೆ ಮೋಸ, ಜೀವನ ಮೂರೇ ದಿನ ಬಿಡು ಚಿಂತೆನ. ಬಾರೋ ಮಜಾ ಮಾಡೋಣ, ಕುಣಿದು ಕುಪ್ಪಳಿಸೋಣ. ಬ್ರಹ್ಮಂಗೆ ತಲ್ಕೆಟ್ಟು ನಾರ್ದ ಮನುಷ್ಯನ್ ಜನ್ಮನ. ಬುರುಡೆಲ್ಲಿ ಮೆದಲಿಟ್ಟು ಕೊಟ್ನು ನೂರೆಂಟಡಿಯನ್ನ. ಅಜ್ಜಿಗೆ ಬಟ್ಟೆಗೇನು ಹುಡುಗಿ ಚಿಂತೆ ಮಾಡೋ ತಮ್ಮ ಪ್ರೀತಿನ, ತಾಕತ್ತಿದ್ರೆ ಬಿಡ್ಲೇಬೇಡ ಕಡೆವರೆಗೂ ಹುಡುಗಿನ. ಬಣ್ಣ ಬಣ್ಣದ ಜನ, ನಾನಾ ಥರದ ಗುಣ, ನಮ್ಗೆ ಇಷ್ಟ ಬಂದ ದಾರಿ ಹೋಗ ಬಿಡಲ್ವೋ. ಕಣದ ಕಣದ ಜನ ಹತ್ತು ನಿಂತ ಕ್ಷಣ ನಮ್ಮ ಸುತ್ತಮುತ್ತ ಜನ ಯಾರು ಇರಲ್ವೋ. ತಲ್ಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮನ. ಬುರುಡೆಲ್ಲಿ ಮೆದಲಿಟ್ಟು ಕೊಟ್ನು ನೂರೆಂಟಡಿಯನ್ನ.
ನಮ್ಮೂರು ಗಣೇಶ್ ಹಬ್ಬ ಅಂತೂ ಫುಲ್ ಜೋರಾಗಿ ನಡ್ಯಾಕತ್ತೈತಿ. ಸೊ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಕುಣಿಯೋದು ನೋಡೋದು ಒಂದು ಹೆಚ್ಚು, ಯಾಕಂತಂದ್ರೆ ಸಿಕ್ಕಾಪಟ್ಟೆ ಕಾಮಿಡಿಯಾಗಿ ಕಾಮಿಡಿಯಾಗಿನೂ ಕೂಡ ಕುಣಿದ್ರು ಆ್ಯಂಡ್ ಸಿಕ್ಕಾಪಟ್ಟೆ ನಕ್ವಿ, ಎಂಜಾಯ್ ಮಾಡಿದ್ವಿ. ಸೊ ನಿಮ್ಮ ಕಡೆ ಏನಾದರೂ ಗಣಪತಿ ಹಬ್ಬ ಜೋರು ಮಾಡಿದ್ರು ಕೂಡ ಕಮೆಂಟ್ ಮಾಡಿರಿ. ಯಾಕಂತಂದ್ರೆ ನಮ್ಮೂರೊಳಗೂ ಮಸ್ತ್ ಮಾಡ್ತಾರ ಅಂತ ನನಗೂ ಅನ್ನಿಸ್ತು. ಅನ್ನಿಸ್ತು ಅನ್ನೋದಕ್ಕಿಂತ ಯಾಕಂದ್ರೆ ಕಣ್ಣಾರೆ ನೋಡ್ತೀವಲ್ಲ, ಸೊ ನೀವು ನೋಡ್ತಿರ್ಬೋದು ಅಲ್ಲಿ ಎಷ್ಟೊಂದು ಚೆನ್ನಾಗಿ ಕುಣ್ಯಾಕತ್ತಾರ. ಆ್ಯಂಡ್ ಸಿಕ್ಕಾಪಟ್ಟೆ ಇಡೀ ಊರು ಜನನೂ ಕೂಡ ಅಲ್ಲೇ ಅದಾರ. ಸೊ ನಮ್ಮೂರೊಳಗೆ ಎಲ್ಲ ಗಣಪತಿ ಹೋಗ್ತಾವು, ಆ ಸಿಕ್ಕಾ ಆ ಏರಿಯಾ ಏರಿಯಾಕ್ಕೆ ಇಟ್ಟಿರ್ತಾರೆ. ಸೊ ಇಲ್ಲಿ ನಮ್ಮ ಗುಣಸಾಗರದಲ್ಲಿ ಏನಪ್ಪ ಅಂತಂದ್ರೆ ಕಲ್ಯಾಣ ಮಂಟಪದಲ್ಲಿ ಇರುವಂಥದ್ದು ತುಂಬ ಗ್ರ್ಯಾಂಡಾಗಿ ಡಿಜೈನ್ದನ ಅದ್ಧೂರಿಯಾಗಿ ಕಳಿಸ್ತಾರೆ. ಆ್ಯಂಡ್ ತುಂಬ ಇಷ್ಟ ಆಯಿತು.
Baby, one, two, three, find your body. Show me that you're crazy. Move now, beat your body. Your body goes you, it's you, the you, along the you. Now move, now move, now move along the groove.
And ನಮ್ಮ ಮನೆಯವ್ರದ್ದು ಕೂಡ ರಜೆ ಇರೋದ್ರಿಂದ ಮಸ್ತ್ ಕುಣ್ಯಾಕತ್ತಾರ. ಬಟ್ ಅಷ್ಟು ಜನದೊಳಗೆ ಅವ್ರು ಕಾಣಂಗಿಲ್ಲ. ಬಟ್ ಕೆಲವೊಂದು ಕಡೆ ಜೂಮ್ ಹಾಕಿದ್ದೀನಿ. ಸೊ ಹೋದ ಮೊಹರಮ್ ಹಬ್ಬದೊಳಗಂತೂ ಅವ್ರಿಗೆ ರಜೆ ಇರಲಿಲ್ಲ. ಸೊ ಆ್ಯಂಡ್ ಈ ಹಬ್ಬದೊಳಗೆ ಅವ್ರಿಗೆ ರಜೆ ಸಿಕ್ಕೈತಿ. ಸೊ ಅವರು ಕೂಡ ಎಂಜಾಯ್ ಮಾಡ್ಯಾರ ಅಂತ ನಾ ಅನ್ಕೊತೀನಿ.
ಅದು ಡಿಜೆನ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. And thank you so much. Bye bye.